ಕಪ್ ಗೆಲ್ಲೋ ನಿರೀಕ್ಷೆಯಲ್ಲಿದ್ದ ಆರ್ ಸಿ ಬಿ ತಂಡಕ್ಕೆ ಬಿಗ್ ಶಾಕ್ ಕೊಟ್ಟ ಕಿಂಗ್ ಕೊಹ್ಲಿ, ಏನದು ನೋಡೋಣ ಬನ್ನಿ. ಭಾರತ ತಂಡದ ಮಾಜಿ ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಹಾಗೂ ಅನುಷ್ಕಾ ಶರ್ಮಾ ಲಂಡನ್ಗೆ ಶಿಫ್ಟ್ ಆಗಲಿದ್ದಾರೆ ಅನ್ನೋ ವದಂತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಬಳಿಕ ಕೊಹ್ಲಿ ಮುಂಬೈನಿಂದ ಲಂಡನ್ಗೆ ತೆರಳಲಿದ್ದಾರೆ. ಯಾವುದಾದ್ರೂ ಟೂರ್ನಮೆಂಟ್ ಇದ್ದಾಗ ಲಂಡನ್ನಿಂದಲೇ ಕೊಹ್ಲಿ ಭಾರತಕ್ಕೆ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಚರ್ಚೆ ಜೋರಾಗಿದೆ. ಕೊಹ್ಲಿ ಪತ್ನಿ ಅನುಷ್ಕಾ ಮತ್ತವರ ಮಕ್ಕಳಾದ ಅಖಾಯ್ ಹಾಗೂ ವಾಮಿಕಾ ಲಂಡನ್ನಲ್ಲೇ ಇದ್ದಾರೆ. ಸದ್ಯ ಕೊಹ್ಲಿ ಆಗಾಗ ಲಂಡನ್ಗೆ ಹೋಗಿ ಬರ್ತಿರ್ತಾರೆ. ಮುಂದಿನ ದಿನದಲ್ಲಿ ಇಡೀ ಕುಟುಂಬ ಲಂಡನ್ನಲ್ಲೇ ನೆಲೆಸುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಕೊಹ್ಲಿ ಬ್ರಿಟಿಷ್ ಪ್ರಜೆ ಆದ್ರೆ I P L ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾಗವಹಿಸಲು ಕಷ್ಟ ಆಗ್ಬೋದು. Indian Premier League B C C I ನಿಯಂತ್ರಣದಲ್ಲಿದ್ದು ಈ ಟೂರ್ನಿಯಲ್ಲಿ ಭಾಗವಹಿಸಲು ನಿರ್ದಿಷ್ಟ ನಿಯಮಗಳು ಇವೆ. ಪೌರತ್ವಕ್ಕಿಂತ ಹೆಚ್ಚಾಗಿ ಪ್ರಾತಿನಿಧ್ಯದ ದೇಶದ ಆಧಾರದ ಮೇಲೆಗೆ I P L ಆಡಬೇಕಾಗುತ್ತೆ. ಒಂದ್ ವೇಳೆ ವಿರಾಟ್ ಕೊಹ್ಲಿ ಏನಾದರೂ ಬ್ರಿಟಿಷ್ ಪ್ರಜೆ ಆದ್ರೆ ಅವ್ರು ಇಂಡಿಯನ್ ಟೀಮ್ಗೆ ಆಡಿದ್ರೆ I P L ಆಡೋಕೆ ಕಷ್ಟ ಆಗಲ್ಲ. ಬಟ್ ಏನಾದರೂ ಅವರು ಇಂಡಿಯನ್ ಟೀಮ್ ಆಡೋಕೆ ರೆಫ್ಯೂಸ್ ಮಾಡಿದ್ರೆ I P L ಆಡೋಕೆ ಕಷ್ಟ ಆಗುತ್ತೆ. ಈ ತರ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಸೊ ನನ್ನ ಪ್ರಕಾರ ಈ ತರ ತಲೆ ಬುಡ ಇಲ್ದಿರೋ ಚರ್ಚೆಗಳನ್ನು ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ವಿರಾಟ್ ಕೊಹ್ಲಿ ದೇಶದ ಮೇಲೆ ಹೆಮ್ಮೆ ಇದೆ, ಅವರು ನಮ್ಮ ದೇಶಕ್ಕೋಸ್ಕರ ಆಡೇ ಆಡ್ತಾರೆ. ಅಲ್ಲಿ ಇಂಗ್ಲೆಂಡಲ್ಲಿ ಮನೆ ಇದ್ರೆ ಏನಂತೆ, ನಮ್ಮ ದೇಶದಲ್ಲಿರೋ ತುಂಬಾ ಆಕ್ಟರ್ಗಳು ಸಹ ಬೇರೆ ಬೇರೆ ದೇಶದಲ್ಲಿ ಮನೆಯನ್ನು ಇಟ್ಕೊಂಡು ಇಂಡಿಯನ್ ನ್ಯಾಷನಲ್ ಆಗೇ ಇದ್ದಾರೆ. ಸೊ ಇಷ್ಟೇ ಈ ವಿಡಿಯೋಗೆ. ನಿಮ್ಗೇನು ಅನ್ಸುತ್ತೆ ಅಂತ ಕೆಳಗೆ ಕಮೆಂಟಲ್ಲಿ ಹೇಳಿ. Thank you very much for watching this video. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಮಾಡಿದ್ರಲ್ಲ ಅಂತ ಒಂದ್ಸಲ ಕನ್ಫರ್ಮ್ ಮಾಡ್ಕೊಂಬಿಡಿ.